ನಮಸ್ಕಾರ ಸ್ನೇಹಿತರೆ, VIRAJ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇಂದಿನ ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿಯ ವಾಸ್ತವ ಸಂಖ್ಯೆಗಳು ಎಂಬ ಪಾಠದ ಬಗ್ಗೆ ಅಭ್ಯಾಸ ಮಾಡೋಣ. ಅದರಲ್ಲಿ ನಾವು ಇವತ್ತು ಅಭ್ಯಾಸ ಒಂದು ಪಾಯಿಂಟ್ ಒಂದರ ಮುಖ್ಯ ಪ್ರಶ್ನೆ ಒಂದು ಮತ್ತು ಎರಡನ್ನು ನಾವೇನು ಮಾಡೋಣ, ಬಿಡಿಸೋಣಂತೆ. ಹಿಂದಿನ ಹಿಂದಿನ ವಿಡಿಯೋದಲ್ಲಿ ನಾವು ಎಕ್ಸಾಂಪಲ್ಸ್ನ ಉದಾಹರಣೆ ಪ್ರಶ್ನೋತ್ತರಗಳನ್ನು ನಾವೇನು ಮಾಡಿದ್ವಿ, ನೋಡಿದ್ವಿ. ಈಗ ನಾವು ಅಭ್ಯಾಸ ಒಂದು ಪಾಯಿಂಟ್ ಒಂದರ ಮುಖ್ಯ ಪ್ರಶ್ನೆ ಒಂದು ಮತ್ತು ಎರಡನ್ನು ನೋಡೋಣ. ಇಲ್ಲಿ ಮುಖ್ಯ ಪ್ರಶ್ನೆ ಒಂದು ಏನಿದೆ ಅಂತಂದರೆ, ಕೆಳಗಿನ ಪ್ರತಿ ಸಂಖ್ಯೆಯನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ ಅಂತ ಅವರು ಹೇಳಿದ್ದಾರೆ. ಅದರಲ್ಲಿ ಮುಖ್ಯ ಪ್ರಶ್ನೆಯಲ್ಲಿ ಒಂದನೇ ಕ್ವಶನ್ ಏನು ಕೇಳಿದ್ದಾರೆ ಕೊಟ್ಟಿದ್ದಾರೆ ಅಂದರೆ ನೂರ ನಲ್ವತ್ತು. ಈ ನೂರ ನೂರ ನಲ್ವತ್ತನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವಿಂಗಡಣೆ ಮಾ ಏನದು ವ್ಯಕ್ತಪಡಿಸಿ ಅಂತ ಅವರು ಹೇಳಿದ್ದಾರೆ. ಈಗ ನೂರ ನಲ್ವತ್ತನ್ನು ಹೆಂಗೆ ವಿಂಗಡಣೆ ಮಾಡಿ ಬರಿಬೋದು? ಒಂದೂರ ನಲ್ವತ್ತು ಇದನ್ನು ಅವಿಭಾಜ್ಯ ಅಪವರ್ತನವಾಗಿ ಆ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ನಾವು ಹೆಂಗೆ ಬರಿಬೋದು ಅಂದರೆ ಎರಡು ಏಳೆ ಹದಿನಾಲ್ಕು ಸೊನ್ನೆ, ಎರಡು ಮೂರಲೆ ಆರು, ಎರಡು ಐದಲೆ ಹತ್ತು, ಎಷ್ಟು ಹೋಗುತ್ತೆ ಈಗ? ಐದು ಏಳೆ ಮೂವತ್ತೈದು, ಏನು ಏಳು ಒಂದಲೆ ಏಳು. ಈಗ ಏನೇನು ಬಂದು ಎರಡು ಇಂಟು ಎರಡು ಇಂಟು ಐದು ಇಂಟು ಏಳು ಬಂತು. ಅಂದ್ರೇನು ಎರಡರ ಘಾತ ಎರಡು ಇಂಟು ಐದು ಇಂಟು ಏಳು. ಈ ರೀತಿಯಾಗಿ ಅಂದರೆ ಏನು ಒಂದೂರ ನಲ್ವತ್ತು ಅಂತ ನಾವು ಹೇಳ್ಬೋದು. ಈ ರೀತಿಯಾಗಿ ಕೂಡ ನಾವೇನು ಮಾಡ್ಬೋದು, ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವನ್ನು ವ್ಯಕ್ತಪಡಿಸ್ಬೋದು. ಅಲ್ಲಿ ಟೆಕ್ಸ್ಟ್ ಬುಕ್ಕಲ್ಲಿ ಏನು ಒಂದು ಟ್ರೀ ಟೈಪ್ನ ಟ್ರೀ ಟೈಪ್ ಮಾಡಿ ಕೊಟ್ಟಿದ್ದಾರೆ ಅವರು. ಈ ಥರನೂ ನಾವು ಬೇಕಂದರೆ ಮಾಡ್ಬೋದು. ಎಷ್ಟು ಎರಡರಲ್ಲಿ ಗುಣಿಸಿದಾಗ ಎರಡು ಏಳೆ ಹದಿನಾಲ್ಕು, ಎರಡು ಮೂವತ್ತೈದಲೆ ಎಪ್ಪತ್ತೈದು, ಐದು ಒಂದು ನಿಮಿಷ ರೀ, ಐದು ಏಳೆ ಮೂವತ್ತೈದು, ಏಳು ಅಂದರೆ ಏಳು. ಈ ಥರನೂ ನಾವೇನು ಮಾಡ್ಬೋದು, ಅದನ್ನು ಬಿಡಿಸ್ಬೋದು. ಈ ಈ ಟೈಪ್ ಈಸಿ ಆದರೆ ನೀವು ಈ ಟೈಪ್ ಮಾಡ್ಬೋದು, ಇಲ್ಲಾಂದರೆ ಈ ಥರ ಈಸಿ ಆದರೆ ನೀವು ಈ ಥರ ಮಾಡ್ಕೋಬೋದು. ಈಗ ಒಂದನೇ ಪ್ರಶ್ನೆಗೆ ನಮಗೆ ಆನ್ಸರ್ ಸಿಕ್ತು. ಏನು ಎರಡರ ಘಾತ ಎರಡು ಇಂಟು ಐದು ಇಂಟು ಏಳು ಅಂತ ಹೇಳಿ ನಮಗೀಗ ಗೊತ್ತಾಯಿತು. ಈಗ ನೋಡ್ರಿ, ಎರಡನೇ ಪ್ರಶ್ನೆ ಅವ್ರು ಏನು ಕೊಟ್ಟಿದ್ದಾರೆ ಅಂತಂದರೆ ನೂರ ಐವತ್ತಾರು ಅಂತ ಕೊಟ್ಟಿದ್ದಾರೆ. ಎರಡನೇ ಪ್ರಶ್ನೆ ಏನು ಕೊಟ್ಟಿದ್ದಾರೆ? ಒಂದೂರ ಐವತ್ತಾರು. ಇದನ್ನು ಹೆಂಗೆ ಮಾಡ್ಬೋದು ಅಂದರೆ ಎರಡು ಏಳೆ ಹದಿನಾಲ್ಕು, ಒಂದು ಉಳಿತೆ, ಎರಡು ಎಂಟ್ಲೆ ಹದಿನಾರು, ಎರಡು ಮೂರಲೆ ಆರು, ಎರಡು ಒಂಬತ್ತಲೆ ಹದಿನೆಂಟು, ಮೂರು ಒಂದ್ಲೆ ಮೂರು, ಮೂರು ಮೂರ್ಲೆ ಒಂಬತ್ತು, ಇದೇನು ಹದಿಮೂರು ಒಂದ್ಲೆ ಹದಿಮೂರು. ಏನು ಏನು ಎರಡು ಇಂಟು ಎರಡು, ಮೂರು ಇಂಟು ಮೂರು ಇಂಟು ಹದಿಮೂರು. ಇದನ್ನು ನಾವು ಹೆಂಗೆ ಬರಿಬೋದು? ಎರಡು ಸರ್ತಿ ಎರಡು ಬಂದಿದ್ದಾವೆ ಅಂದರೆ ಎರಡರ ಘಾತ ಎರಡು ಇಂಟು ಮೂರು ಇಂಟು ಹದಿಮೂರು is equal to ಒಂದುನೂರ ಈ ಐವತ್ತಾರು. ಈ ರೀತಿಯಾಗಿ ನಾವು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಒಂದು ನೂರ ಐವತ್ತಾರನ್ನು ನಾವು ಏನು ಮಾಡ್ಬೋದು, ವ್ಯಕ್ತಪಡಿಸಬಹುದು ಅಂತ ತಿಳ್ಕೊಬೋದು. ಈಗ ಮೂರನೇ ಪ್ರಶ್ನೆ ಅವ್ರು ಏನು ಕೊಟ್ಟಿದ್ದಾರೆ ಅಂತಂದರೆ ಮೂರು ಸಾವಿರದ ಎಂಟುನೂರ ಇಪ್ಪತ್ತೈದು ಅಂತ ಕೊಟ್ಟಿದ್ದಾರೆ. ಏನು ಮೂರು ಸಾವಿರದ ಎಂಟುನೂರ ಇಪ್ಪತ್ತೈದು ಅಂತ ಕೊಟ್ಟಿದ್ದಾರೆ. ಮೂರನೇ ಪ್ರಶ್ನೆ ಏನು ಕೊಟ್ಟಿದ್ದಾರೆ? ಮೂರು ಸಾವಿರದ ಎಂಟುನೂರ ಇಪ್ಪತ್ತೈದು. ಇಲ್ಲಿ ನೋಡಿ, ಇದು ಮೂರು ಐದರಲ್ಲೇ ಭಾಗ ಮೂರು ಎರಡರಲ್ಲೇ ಹೋಗಂಗಿಲ್ಲ, ಮೂರರಲ್ಲೇ ಹೋಗಂಗಿಲ್ಲ. ಇಲ್ಲಿ ಕೊನೆಯ ಸಂಖ್ಯೆ ಐದಿದೆ, ಅದಕ್ಕಾಗಿ ಎರಡು ಮತ್ತು ಎರಡರಲ್ಲೇ ಹೋಗಂಗಿಲ್ಲ ಅಂತ ಹೇಳ್ಬೋದು. ಮೂರರಲ್ಲೇ ಹೋಗುತ್ತೋ ಇಲ್ವೋ ಅಂತ ನಾವು ಚೆಕ್ ಮಾಡೋಣ. ಮೂರು ಒಂದಲೇ ಮೂರು, ಮೂರು ಎರಡಲೇ ಆರು, ಎರಡು ಉಳಿತೆ, ಮೂರು ಏಳೆ ಇಪ್ಪತ್ತೊಂದು, ಒಂದು ಕೈಲಾಗುತ್ತೆ, ಮೂರು ಐದಲೇ ಹದಿನೈದು. ಏನಿದು ಮೂರರಲ್ಲೇ ಹೋಗುತ್ತೆ. ಈಗ ನೋಡಿರಿ, ಮೂರು ಒಂದಲೇ ಮೂರು, ಮೂರು ಎರಡಲೇ ಆರು, ಎರಡು ಕೈಲ ಉಳಿತೆ, ಮೂರು ಏಳೆ ಇಪ್ಪತ್ತೊಂದು, ಒಂದು ಉಳಿತೆ, ಮೂರು ಐದಲೇ ಹದಿನೈದು. ಈಗ ನಾವು ಮತ್ತೆ ಮೂರರಲ್ಲೇ ಹೋಗುತ್ತೋ ಇಲ್ವೋ ನೋಡೋಣ. ಮೂರು ನಾಲ್ಕಲೇ ಹನ್ನೆರಡು, ಮೂರು ಎರಡಲೇ ಆರು, ಒಂದು ಕೈಲ ಉಳಿತೆ ಮತ್ತು ಮೂರು ಐದಲೇ ಹದಿನೈದು ಅಂತ ನಾವು ಬರಿಬೋದು. ಮೂರು ನಾಲ್ಕಲೇ ಹನ್ನೆರಡು, ಆಮೇಲೆ ಮೂರು ಎರಡಲೇ ಆರು, ಒಂದು ಕೈಲ ಉಳಿತೆ, ಮೂರು ಐದಲೇ ಹದಿನೈದು ಅಂತ ಬರುತ್ತೆ. ಈಗ ನೋಡಿ, ಮತ್ತೇನು ಮೂರಲ್ಲೇ ಹೋಗುತ್ತೆ ನೋಡಿ. ಮೂರು ಒಂದಲೇ ಮೂರು, ಆಮೇಲೆ ಒಂದು ಕೈಲ ಉಳಿತೆ, ಮೂರು ನಾಲ್ಕಲೇ ಹನ್ನೆರಡು, ಐದು ಉಳಿತೆ, ಮೂರರ ಮಗ್ಗಿಯಲ್ಲಿ ಐದಿಲ್ಲ, ಅದಕ್ಕಾಗಿ ನಾವೇನು ತಗೊಳ್ಳೋಣ, ಮೂರರ ನಂತರ ಯಾವುದಿದೆ ಅವಿಭಾಜ್ಯ ಸಂಖ್ಯೆ ಐದಿದೆ, ಅದಕ್ಕಾಗಿ ಐದನ್ನ ತಗೋತೀನಿ. ಐದು ಎಂಟ್ಲೆ ಎಷ್ಟು? ನಲ್ವತ್ತು, ಎರಡು ಉಳಿತೆ, ಐದು ಐದಲೇ ಇಪ್ಪತ್ತೈದು, ಮತ್ತು ಐದನ್ನು ತಗೋತೀನಿ. ಐದು ಒಂದಲೇ ಐದು, ಮೂರು ಉಳಿತೆ, ಐದು ಏಳೆ ಮೂವತ್ತೈದು, ಕೊನೆಗೆ ಏನು ಬರುತ್ತೆ? ಹದಿನೇಳು ಒಂದಲೇ ಹದಿನೇಳು. ಇದನ್ನೇ ಏನೇನು ಸಿಕ್ಕು? ಮೂರು ಇಂಟು ಮೂರು, ಐದು ಇಂಟು ಐದು ಇಂಟು ಹದಿನೇಳು ಅಂತ ಸಿಕ್ತು. ಈಗ ನೋಡಿ, ಮೂರು ಎರಡು ಸರ್ತಿ ಬಂದಿದೆ, ಮೂರ ಘಾತ ಎರಡು, ಐದು ಎರಡು ಸರ್ತಿ ಬಂದಿದೆ, ಐದರ ಘಾತ ಎರಡು ಇಂಟು ಹದಿನೇಳು ಎಷ್ಟು? ಮೂರು ಸಾವಿರದ ಎಂಟುನೂರ ಇಪ್ಪತ್ತೈದು. ಈ ರೀತಿಯಾಗಿ ನಾವು ಮೂರು ಸಾವಿರದ ಎಂಟುನೂರ ಇಪ್ಪತ್ತೈದನ್ನು ಏನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ನಾವೇನು ಮಾಡ್ಬೋದು, ವ್ಯಕ್ತಪಡಿಸಬಹುದು. ಈಗ ನಾವು ನಾಲ್ಕನೇ ಲೆಕ್ಕ ಏನು ಕೊಟ್ಟಿದ್ದಾರೆ ಅವರು? ಐದು ಸಾವಿರದ ಐದುನೂರ ಐದು ಕೊಟ್ಟಿದ್ದಾರೆ. ನಾಲ್ಕನೇ ಲೆಕ್ಕ ಏನು ಕೊಟ್ಟಿದ್ದಾರೆ? ಐದು ಸಾವಿರದ ಐದು ಅಂತ ಕೊಟ್ಟಿದ್ದಾರೆ. ಇದನ್ನು ನಾವು ಹೆಂಗೆ ಅವಿಭಾಜ್ಯ ಅಪವರ್ತನವಾಗಿ ನಾವು ವಿಂಗಡಣೆ ಮಾಡ್ಕೋಬೇಕು?
ಈಗ ನೋಡಿ ನೀವು ಇಲ್ಲಿ ಇದು ಮೂರರಲ್ಲೇ ಭಾಗ ಹೋಗುತ್ತೋ ಇಲ್ವೋ ಅಂತ ನೋಡಿ. ಮೊದಲು ಮೂರರಲ್ಲೇ ಭಾಗ ಹೋಗುತ್ತೋ ಇಲ್ವೋ ಅಂತ ನೋಡಿ. ಹೋಗೋಂಗಿಲ್ಲ. ಮೂರು ಒಂದಲೇ ಮೂರು, ಎರಡು ಐತೆ, ಮೂರಾಗ್ಲೇ ಹದಿನೆಂಟು, ಎರಡು ಐತೆ, ಮೂರಾಗ್ಲೇ ಹದಿನೆಂಟು, ಎರಡು ಐತೆ, ಇಪ್ಪತ್ತೈದು ಆಗುತ್ತೆ, ಹೋಗೋದಿಲ್ಲ. ಅದಕ್ಕಾಗಿ ನಾನು ಐದನ್ನು ತಗೋತೀನಿ. ಐದು ಒಂದಲೇ ಐದು, ಸೊನ್ನೆಗೆ ಸೊನ್ನೆ, ಸೊನ್ನೆಗೆ ಸೊನ್ನೆ, ಐದು ಒಂದಲೇ ಐದು. ಈಗ ಐದರ ನಂತರ ನೆಕ್ಸ್ಟ್ ಬರುವಂಥ ಅವಿಭಾಜ್ಯ ಸಂಖ್ಯೆ ಯಾವುದು? ಏಳು. ಇದು ಏಳರಲ್ಲೇ ಭಾಗ ಹೋಗುತ್ತೋ ಇಲ್ವೋ ಅಂತ ನೋಡಿ. ಏಳು ಒಂದಲೇ ಏಳು, ಮೂರು ಉಳಿಯುತ್ತೆ, ಏಳು ನಾಲ್ಕಲೇ ಇಪ್ಪತ್ತೆಂಟು, ಎರಡು ಉಳಿಯುತ್ತೆ, ಏಳು ಮೂರಲೇ ಇಪ್ಪತ್ತೊಂದು. ಇದು ಏನಾಗುತ್ತೆ? ಏಳರಲ್ಲೇ ಹೋಗುತ್ತೆ. ಈಗ ಏಳು ಇದನ್ನ ಮತ್ತು ಏಳು ಎರಡಲೇ ಹದಿನಾಲ್ಕು, ಮೂರು ಉಳಿಯುತ್ತೆ. ಅದಕ್ಕಾಗಿ ನಮ್ಗೆ ಏನಿದು ನೆಕ್ಸ್ಟು ನೂರ ನಲವತ್ತ್ಮೂರು ಏಳರಲ್ಲೇ ಭಾಗ ಹೋಗೋದಿಲ್ಲ. ಏಳರ ನಂತರ ಅವಿಭಾಜ್ಯ ಸಂಖ್ಯೆ ಯಾವುದು? ಹನ್ನೊಂದು. ಇದು ಹನ್ನೊಂದರಲ್ಲೇ ಭಾಗ ಹೋಗುತ್ತೋ ಇಲ್ವೋ ಅಂತ ನೋಡೋಣ. ಹನ್ನೊಂದು ಒಂದಲೇ ಹನ್ನೊಂದು, ಮೂರು ಉಳಿಯುತ್ತೆ, ಹನ್ನೊಂದು ಮೂರಲೇ ಮೂವತ್ತ್ಮೂರು ಭಾಗ ಹೋಯಿತು. ಈಗೇನು ಹದಿಮೂರು ಒಂದಲೇ ಹದಿಮೂರು. ನಮ್ಗೆ ಯಾವ್ಯಾವ ಸಿಕ್ಕು ಇಲ್ಲಿ? ಐದು ಇಂಟು ಏಳು ಇಂಟು ಹನ್ನೊಂದು ಇಂಟು ಹದಿಮೂರು. ಈ ರೀತಿಯಾಗಿ ನಾವೇನು ಮಾಡ್ಬೋದು, ಐದು ಸಾವಿರದ ಐದನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ನಾವೇನು ಮಾಡ್ಬೋದು, ಏನು ವ್ಯಕ್ತಪಡಿಸಬಹುದು ಅಂತ ಹೇಳ್ಬೋದು. ನೆಕ್ಸ್ಟ್ ಪ್ರಶ್ನೆ ಅವರು ಏನು ಕೊಟ್ಟಿದ್ದಾರೆ ಅಂತಂದರೆ ಏಳು ಸಾವಿರದ ನಾಲ್ಕುನೂರ ಇಪ್ಪತ್ತೊಂಬತ್ತು ಅಂತ ಕೊಟ್ಟಿದ್ದಾರೆ ಅವರು. ಎಷ್ಟು? ಐದನೇ ಲೆಕ್ಕ ಏಳು ಸಾವಿರದ ನಾಲ್ಕುನೂರ ಇಪ್ಪತ್ತೊಂಬತ್ತು ಅಂತ ಕೊಟ್ಟಿದ್ದಾರೆ. ಏಳು ಸಾವಿರದ ನಾಲ್ಕುನೂರ ಇಪ್ಪತ್ತೊಂಬತ್ತು. ಒಂದು ಸ್ವಲ್ಪ ನೋಡಿ ಈ ಕಡೆ, ಇಲ್ಲಿ ನೋಡಿ, ಇದು ಎರಡರಲ್ಲೇ ಭಾಗ ಹೋಗಂಗಿಲ್ಲ, ಯಾಕಂದರೆ ಒಂಬತ್ತು ಕೊನೆಯ ಏನು ಕೊನೆಯ ಸಂಖ್ಯೆ ಏನಿದೆ ಒಂಬತ್ತಿದೆ. ಹಾಗಾಗಿ ಮೂರಕ್ಕೆ ಹೋಗೋಣ. ಎರಡರ ನಂತರ ಅವಿಭಾಜ್ಯ ಸಂಖ್ಯೆ ಯಾವುದು? ಮೂರು. ಅದಕ್ಕಾಗಿ ನಾನು ಮೂರರಲ್ಲೇ ಇದನ್ನ ಭಾಗಾಕಾರ ಮಾಡ್ತೀನಿ ನೋಡೋಣ. ಮೂರೊಂದ್ಲೆ ಮೂರು ಎರಡಲೇ ಆರು, ಒಂದು ಉಳಿತೆ, ಮೂರು ನಾಲ್ಕಲೆ ಹನ್ನೆರಡು, ಎರಡು ಉಳಿತೆ, ಮೂರೊಂದ್ಲೆ ಮೂರು ಏಳೆ ಇಪ್ಪತ್ತೊಂದು, ಒಂದು ಉಳಿತೆ, ಹತ್ತೊಂಬತ್ತಾಗುತ್ತೆ. ಇದು ಏನಾಗಲ್ಲ, ಮೂರರಲ್ಲೇ ಭಾಗ ಹೋಗೋಲ್ಲ. ಮೂರರ ನಂತರ ಅವಿಭಾಜ್ಯ ಸಂಖ್ಯೆ ಐದು ಬರುತ್ತೆ, ಆದರೆ ಇದು ಐದರಲ್ಲೇ ಭಾಗ ಹೋಗೋದಿಲ್ಲ ಅಂತ ನಾವು ಹೆಂಗೆ ಹೇಳ್ಬೋದು? ಕೊನೆಯ ಸಂಖ್ಯೆ ಏನಿದೆ ಒಂಬತ್ತಿದೆ, ಅದಕ್ಕಾಗಿ ಇದು ಐದರಲ್ಲೇ ಭಾಗ ಹೋಗೋದಿಲ್ಲ ಅಂತ ಹೇಳ್ಬೋದು. ಈಗ ಐದರ ನಂತರ ಅವಿಭಾಜ್ಯ ಸಂಖ್ಯೆ ಯಾವ್ದು ಬರುತ್ತೆ? ಏಳು ಬರುತ್ತೆ. ಈಗ ಏಳರಲ್ಲೇ ಇದು ಭಾಗ ಹೋಗುತ್ತೋ ಇಲ್ವೋ ಅಂತ ನೋಡೋಣ. ಏಳು ಒಂದ್ಲೆ ಏಳು, ಆಮೇಲೆ ಏಳು ಆರ್ಲೆ ನಲ್ವತ್ತೆರಡು, ಆಮೇಲೆ ನೋಡಿ ಒಂದು ಝೀರೋ, ಏಳು ಆರ್ಲೆ ನಾಲ್ಕು, ಯೋ ಏನು ಉಳಿಯುತ್ತೆ? ಒಂಬತ್ತು ಉಳಿಯುತ್ತೆ ಲಾ ಕೊನೆಗೆ. ಅಂದರೆ ಇದು ಏಳರಲ್ಲೇನು ಭಾಗ ಹೋಗೋದಿಲ್ಲ. ಏಳು ಆದ ನಂತರ ಅವಿಭಾಜ್ಯ ಸಂಖ್ಯೆ ಯಾವುದು? ಹನ್ನೊಂದು. ಇದು ಹನ್ನೊಂದರಲ್ಲೇ ಭಾಗ ಹೋಗುತ್ತೋ ಇಲ್ವೋ ನಾವು ನೋಡೋಣ. ಹನ್ನೊಂದು ಆರ್ಲೆ ಅರವತ್ತಾರು, ಆಮೇಲೆ ಎಷ್ಟು ಉಳಿಯುತ್ತೆ? ಅರವತ್ತಾರು, ಎಂಟು ಉಳಿಯುತ್ತೆ. ಹನ್ನೊಂದು ಏಳೆ ಎಪ್ಪತ್ತೇಳು, ಆಮೇಲೆ ಇಲ್ಲಿ ನಾಲ್ಕು ಉಳಿಯುತ್ತೆ, ಅದು ಬರೋಂಗಿಲ್ಲ. ಹನ್ನೊಂದರಲ್ಲೇನು ಇದು ಹೋಗೋದಿಲ್ಲ. ಹದಿಮೂರಲೇ ನೋಡೋಣ. ಹದಿಮೂರಲೇನು ಇದು ಏನು ಭಾಗ ಹೋಗೋದಿಲ್ಲ. ಈಗ ಹದಿಮೂರು ಆದ ನಂತರ ಅವಿಭಾಜ್ಯ ಸಂಖ್ಯೆ ಯಾವುದು ಬರುತ್ತೆ ನಮಗೆ? ಹದಿನೇಳು ಬರುತ್ತೆ. ಹದಿನೇಳು ಅಂದರೆ ಹದಿನೇಳು, ಹದಿನೇಳು ಎರಡೇ ಮೂವತ್ತ್ನಾಲ್ಕು, ಹದಿನೇಳು ಮೂರಲೇ ಎಷ್ಟು ಹೇಳ್ರಿ ನಮಗೆ? ಹದಿನೇಳು ಮೂರಲೇ ಎಷ್ಟು?
ಏಳು ಮೂರಲೆ ಇಪ್ಪತ್ತೊಂದು, ಮೂರು ಒಂದ್ಲೆ ಮೂರು, ಹದಿನೇಳು ಮೂರಲೆ ಐವತ್ತೊಂದು, ಹದಿನೇಳು ನಾಲ್ಕಲೆ ಎಷ್ಟು? ಅರವತ್ತೆಂಟು, ಹದಿನೇಳು ಐದಲೆ ಎಂಬತ್ತೈದು. ಅದಕ್ಕಾಗಿ ನಾವೇನು ಮಾಡೋಣ, ಹದಿನೇಳು ನಾಲ್ಕಲೆ ಅರವತ್ತೆಂಟು ತಗೋಣ. ಎಪ್ಪತ್ನಾಲ್ಕರಲ್ಲಿ ಅರವತ್ತೆಂಟನ್ನು ಕಳೆದಾಗ ಎಷ್ಟು ಬರುತ್ತೆ? ಆರು, ಇಲ್ಲಿ ಆರು ಬರುತ್ತೆ. ಆಮೇಲೆ ನೋಡಿ, ಆಮ್ಯಾಗ ಹದಿನೇಳು ಮೂರಲೆ ಐವತ್ತೊಂದು, ಅರವತ್ತೆರಡರಲ್ಲಿ ಐವತ್ತೊಂದನ್ನು ಕಳೆದಾಗ ನಮ್ಗೆ ಎಷ್ಟು ಬರುತ್ತೆ? ಹನ್ನೊಂದು ಬರುತ್ತೆ. ಆಮ್ಯಾಗೆ ಹದಿನೇಳರ ಮಗ್ಗೆಯಲ್ಲಿ ನೂರ ಹತ್ತೊಂಬತ್ತು ಇದೆನಾ? ಇದೆ. ಹದಿನೇಳು ಹದ್ ಹದಿನೇಳು ಏಳೇ ಎಷ್ಟು ನೋಡಿ, ಏಳು ಏಳೇ ನಲ್ವತ್ತೊಂಬತ್ತು, ಏಳು ಒಂದಲೇ ಏಳು ಹನ್ನೊಂದು, ಹದಿನೇಳು ಏಳೇ ಎಷ್ಟು? ನೂರ ಹತ್ತೊಂಬತ್ತು. ಇದು ಹದಿನೇಳರಲ್ಲೇ ಭಾಗ ಹೋಗುತ್ತೆ. ಈಗ ಮತ್ತೆ ಇದು ಹದಿನೇಳರಲ್ಲೇ ಭಾಗ ಹೋಗುತ್ತೆ ಇಲ್ಲೋ ನೋಡಿ, ಹದಿನೇಳು ಎರಡಲೇ ಮೂವತ್ತ್ನಾಲ್ಕು, ಆರು ಏಳು ಹೋಗೋದಿಲ್ಲ, ಎಪ್ಪತ್ತೇಳು ಇಲ್ಲ ಹದಿನೇಳು ಮಗ್ಗಿಲಿ. ಅದಕ್ಕಾಗಿ ನಾವು ಹದಿನೇಳರ ನಂತರ ಅವಿಭಾಜ್ಯ ಸಂಖ್ಯೆ ಯಾವುದು? ಹತ್ತೊಂಬತ್ತಿದೆ. ಹತ್ತೊಂಬತ್ತೆರಡಲೆ ಮೂವತ್ತೆಂಟು, ಐದು ಉಳಿತೆ. ಹತ್ತೊಂಬತ್ತು ಮೂರಲೆ ಎಷ್ಟು? ಐವತ್ತೇಳು. ಆಮೇಲೆ ಏನು ಇಪ್ಪತ್ತ್ಮೂರು ಅಂದರೆ ಇಪ್ಪತ್ತ್ಮೂರು. ಏನು ಸಿಕ್ತು ನಮ್ಗೆ ಇಲ್ಲಿ? ಯಾವ ಥರ ಅವಿಭಾಜ್ಯ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಸಿಕ್ತು? ಹದಿನೇಳು ಇಂಟು ಹತ್ತೊಂಬತ್ತು ಇಂಟು ಇಪ್ಪತ್ತ್ಮೂರು. ಎಷ್ಟು ಗುಣಿಸಿದಾಗ ಎಷ್ಟು ಬರುತ್ತೆ? ನಾಲ್ಕು ಸಾವಿರ ಏಳು ಸಾವಿರದ ನಾಲ್ಕುನೂರ ಇಪ್ಪತ್ತೊಂಬತ್ತು ಅಂತ. ಈ ರೀತಿಯಾಗಿ ನಾವು ಏನು ಮಾಡ್ಬೋದು, ಏಳು ಸಾವಿರದ ನಾಲ್ಕುನೂರ ಇಪ್ಪತ್ತ್ಮೂರನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ನಾವೇನು ಮಾಡೋಣ ಮಾಡ್ಬೋದು, ವ್ಯಕ್ತಪಡಿಸಬಹುದು ಅಂತ. ಪ್ರಶ್ನೆ ಎರಡು ಏನ್ ಹೇಳಿದಾರಂತಂದ್ರೆ ಅವರು ಈ ಕೆಳಗೆ ನೀಡಿರುವ ಜೋಡಿ ಪೂರ್ಣಾಂಕಗಳ ಲಸ ಮತ್ತು ಮಸಗಳನ್ನ ಕಂಡುಹಿಡಿದು ಲಸ ಇಂಟು ಮಸ is equal to ಆ ಎರಡು ಸಂಖ್ಯೆಗಳ ಗುಣಲಬ್ಧ ಎಂಬುದನ್ನ ತಾಳೆ ನೋಡಿ ಅಂತ ಅವ್ರು ಹೇಳಿದ್ದಾರೆ. ಮೊದಲನೇದಾಗಿ ನಾವು ಏನ್ ಮಾಡ್ಕೋಣ, ಮೊದಲನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ, ಇಪ್ಪತ್ತಾರು ಮತ್ತು ತೊಂಬತ್ತೊಂದರ ಲಸ ಮತ್ತು ಮಸಗಳನ್ನ ಕಂಡುಹಿಡಿದು ಅವುಗಳ ಆ ಎರಡು ಸಂಖ್ಯೆಗಳ ಗುಣಲಬ್ಧ ಎಂಬುದನ್ನ ತಾಳೆ ನೋಡಿ ಅಂತ ಅವರು ಹೇಳಿದ್ದಾರೆ. ಈಗ ನಾವು ಮೊದಲನೇದಾಗಿ ಏನ್ ಮಾಡೋಣ ಅಂದ್ರೆ ಇಪ್ಪತ್ತಾರು ಮತ್ತು ತೊಂಬತ್ತೊಂದರನ್ನ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿಕೊಳ್ಳೋಣ. ಈಗ ನೋಡಿ, ಇಪ್ಪತ್ತಾರನ್ನ ಹೆಂಗ ವ್ಯಕ್ತಪಡಿಸಬಹುದು? ಎರಡು ಒಂದ್ಲೆ ಎರಡು ಮೂರ್ಲೆ ಆರು, ಇದು ಹೆಂಗಾಗುತ್ತೆ? ಮೂರು ಒಂದ್ಲೆ ಹದಿಮೂರು ಒಂದ್ಲೆ ಹದಿಮೂರು. ಇದನ್ನ ಹೆಂಗೆ ಎರಡು ಇಂಟು ಹದಿಮೂರು ಇಪ್ಪತ್ತು. ಆಮೇಲೆ ನೋಡಿ, ತೊಂಬತ್ತೊಂದನ್ನ ನಾವು ಹೆಂಗೆ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು? ಈಗ ನೋಡಿ, ಇದು ಎರಡರಲ್ಲೇ ಭಾಗ ಹೋಗೋದಿಲ್ಲ, ಮೂರರ್ಲೆ ಮೂರು ಮೂರ್ಲೆ ಒಂಬತ್ತು, ಒಂದು ಉಳಿಯುತ್ತೆ, ಅದಕ್ಕಾಗಿ ಮೂರರ್ಲೆ ಇದು ಹೋಗೋದಿಲ್ಲ. ಆಮೇಲೆ ಆಮೇಲೆ ಐದರಲ್ಲೇ ಅಂತೂ ಹೋಗೋದಿಲ್ಲ, ಏಳರಲ್ಲೇ ಹೋಗುತ್ತೆ ನೋಡೋಣ. ಏಳು ಒಂದ್ಲೆ ಏಳು ಎರಡು, ಏಳು ಮೂರ್ಲೆ ಇಪ್ಪತ್ತೊಂದು, ಅಂದ್ರೇನು ಹದಿಮೂರು ಒಂದ್ಲೆ ಹದಿಮೂರು. ಇದು ಇದನ್ನ ಹೆಂಗೆ ಬರಿಬೋದು? ಏಳು ಇಂಟು ಏಳು ಇಂಟು ಹದಿಮೂರು is equal to ತೊಂಬತ್ತೊಂದು. ಈಗ ನಮಗೇನು ಇವು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಇವು ನಮಗೆ ಈ ಸಂಖ್ಯೆಗಳು ನಮಗೆ ಸಿಕ್ಕು. ಈಗ ನಾವು ಲಸಾವನ್ನ ಕಂಡುಹಿಡಿಯೋಣ. ಲಸ ಅ ಇಪ್ಪತ್ತಾರು ಇಪ್ಪತ್ತಾರು ಮತ್ತು ತೊಂಬತ್ತೊಂದರ ಲಸ. ಈಗ ನಾವು ಎರಡೂ ಕಡೆ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧದಲ್ಲಿ ಎರಡೂ ಕಡೆ ಸಾಮಾನ್ಯವಾಗಿ ಯಾವುದಿದೆ ಅಂತ ನೋಡೋಣ. ಸಾಮಾನ್ಯವಾಗಿ ಯಾವುದಿದೆ? ಹದಿಮೂರಿದೆ. ಘಾತ ಸಂಖ್ಯೆ ದೊಡ್ಡದಿದ್ದನ್ನ ನಾವು ಬರಿಬೇಕು. ಲಸ ಬರಿಬೇಕಾದ್ರೆ ಇಲ್ಲಿ ಹದಿಮೂರಲ್ಲಿ ಹದಿಮೂರು ಅಂದರೆ ಘಾತ ಸಂಖ್ಯೆ ಇಲ್ಲೊಂದಿದೆ ಇಲ್ಲೊಂದಿದೆ, ಅದಕ್ಕಾಗಿ ನಾ ಹದಿಮೂರು ಅಂತ ಸೇಮ್ ಇದ್ದಾವೆ, ಹದಿಮೂರು ಅಂತ ಬರ್ದಿದ್ದೀನಿ. ಉಳಿದಿದ್ದು ಯಾವ ಸಂಖ್ಯೆ ಉಳಿದು? ಎರಡು ಉಳಿತು ಮತ್ತು ಏಳು ಉಳಿತು, ಅದನ್ನು ನಾನು ಬರಿತೀನಿ. ಲಸ ಎಷ್ಟು ಬರುತ್ತೆ? ಹದಿಮೂರು ಏಳು ತೊಂಬತ್ತೊಂದು, ತೊಂಬತ್ತೊಂದು ಎರಡೇ ಎಷ್ಟು? ಒಂದೂರ ಎಂಬತ್ತೆರಡು ಅಂತ ಬರಿತೀನಿ. ಈಗ ಮಸಾನ ಕಂಡು ಹಿಡಿಯೋಣ. ಇಪ್ಪತ್ತಾರು ಮತ್ತು ತೊಂಬತ್ತೊಂದರ ಮಸ. ಮಸ ಕಂಡುಹಿಡಿಬೇಕಾದ್ರೆ ನಾವು ಎರಡು ಕಡೆ ಕಾಮನ್ ಇದ್ದಿದ್ದು ಯಾವುದಿದೆ? ಹದಿಮೂರು ಮತ್ತು ಹದಿಮೂರು ಇದೆ. ಅದನ್ನೊಂದು ಕಾಮನ್ ಇದ್ದಿದ್ದು ಹದಿಮೂರು ಇದೆ. ಘಾತ ಸಂಖ್ಯೆ ಏನಾಗಿರಬೇಕು? ಮಸ ಬರಿಬೇಕಾದ್ರೆ ಕಾಮನ್ ಇದ್ದಿದ್ದು ನೋಡಬೇಕು. ಅದರಲ್ಲಿ ನಾವೇನು ಮಾಡಬೇಕು? ಘಾತ ಸಂಖ್ಯೆ ಕಡಿಮೆ ಇದ್ದಿದ್ದನ್ನು ಬರಿಬೇಕು. ಅದಕ್ಕಾಗಿ ನಾನು ಏನು ತಗೋತೀನಿ ಇಲ್ಲಿ? ಹದಿಮೂರು ತಗೋತೀನಿ. ನಮಗೆ ಎಷ್ಟು ಸಿಕ್ತಿದ್ದು? ಲಸ ಎಷ್ಟು ಸಿಕ್ತು? ನೂರ ಎಂಬತ್ತೆರಡು. ಮಸ ಎಷ್ಟು ಸಿಕ್ತು ನಮಗೀಗ? ಹದಿಮೂರು ಸಿಕ್ತು. ಅವ್ರೇನು ಕೇಳಿದ್ದಾರೆ? ಲಸ ಇಂಟು ಮಸ ಆ ಎರಡು ಸಂಖ್ಯೆಗಳ ಗುಣಲಬ್ಧ ಎಂಬುದನ್ನು ತಿಳಿಸಿ ಅಂತ ಅವರು ಕೊಟ್ಟಿದ್ದಾರೆ. ಇಲ್ಲಿ ನೋಡ್ರಿ, ಲಸ ಇಂಟು ಮಸ is equal to A into B ಅಂತ ಹೇಳಿದ್ದಾರೆ. ಲಸ ಎಷ್ಟು ಬಂದಿದೆ ನಮಗೆ? ನೂರ ಎಂಬತ್ತೆರಡು ಬಂದಿದೆ. ಮಸ ಎಷ್ಟು ಬಂದಿದೆ? ಹದಿಮೂರು ಬಂದಿದೆ. ಇಲ್ಲಿ ಎ ಅಂದರೆ ಏನು? ಇಪ್ಪತ್ತಾರು ಇನ್ ಇಪ್ಪತ್ತಾರು ಇಂಟು ಬಿ ಅಂದರೆ ಏನು? ತೊಂಬತ್ತೊಂದು. ಇವುಗಳನ್ನು ಗುಣಿಸಿದಾಗ ನಮಗೆ ಸೇಮ್ ಆನ್ಸರ್ ಬರುತ್ತೋ ಇಲ್ವೋ ನಾವು ನೋಡಬೇಕು. ನ ಒಂದೂರ ಎಂಬತ್ತ ಎರಡು ಇಂಟು ಹದಿಮೂರು ಮಾಡೋಣ. ಈಗ ಹದಿಮೂರು ಎರಡಲೇ ಇಪ್ಪತ್ತಾರು, ಹದಿಮೂರು ಎಂಟ್ಲೆ ಎಷ್ಟು? ಎಂಟು ಮೂರಲೆ ಇಪ್ಪತ್ನಾಲ್ಕು, ಎಂಟು ಒಂದಲೇ ಎಂಟು, ಹತ್ತು. ಇದಕ್ಕೆ ಎರಡು ಕೂಡಿಸಿದಾಗ ಎಷ್ಟಾಗುತ್ತೆ? ನೂರ ಆರು. ಹದಿಮೂರು ಒಂದಲೇ ಹದಿಮೂರು, ಹದಿಮೂರು ಹತ್ತು ಕೂಡಿಸಿದಾಗ ಎಷ್ಟಾಗುತ್ತೆ? ಎರಡು ಸಾವಿರದ ಮುನ್ನೂರ ಅರವತ್ತಾರು. ಎರಡು ಸಾವಿರದ ಮುನ್ನೂರ ಅರವತ್ತಾರು ಬರುತ್ತೆ. Is equal to ಇಪ್ಪತ್ತಾರು ಇಂಟು ತೊಂಬತ್ತೊಂದು ಮಾಡಿದಾಗ ಕೂಡ ನಮಗೆ ಎಷ್ಟು ಬರುತ್ತೆ? ಎರಡು ಸಾವಿರದ ಮುನ್ನೂರ ಅರವತ್ತಾರು ಬರುತ್ತೆ. ನೀವು ಇದನ್ನು ಇಪ್ಪತ್ತಾರು ಇಂಟು ತೊಂಬತ್ತೊಂದು ಗುಣಿಸಿ ಮಾಡಿದಾಗನೂ ಎಷ್ಟು ಬರುತ್ತೆ? ಎರಡು ಸಾವಿರದ ಮುನ್ನೂರ ಅರವತ್ತಾರು. ಅಂದರೆ ಲಸ ಇಂಟು ಮಸ ಮಾಡಿದಾಗ ನಮಗೆ ಎರಡು ಸಾವಿರದ ಮುನ್ನೂರ ಅರವತ್ತಾರು ಬಂತು. ಮತ್ತು ಆ ಎರಡೂ ಸಂಖ್ಯೆಗಳನ್ನ ಎ ಮತ್ತು ಬಿ ಅನ್ನು ಗುಣಿಸಿದಾಗ ನಮಗೆ ಎಷ್ಟು ಬಂತು? ಎರಡು ಸಾವಿರದ ಮುನ್ನೂರ ಅರವತ್ತಾರು ಅಂತ ಹೇಳಿ ಬಂತು. ಅಂದರೆ ಏನು? ತಾಳೆ ನೋಡಲಾಗಿದೆ ಅಂತ ನಾವು ಬರಿಬಹುದು. ತಾಳೆ ನೋಡಲಾಗಿದೆ. ನೆಕ್ಸ್ಟ್ ಪ್ರಶ್ನೆ ಅವರು ಏನು ಕೊಟ್ಟಿದ್ದಾರೆ ಅಂತಂದರೆ ಐದುನೂರ ಹತ್ತು ಮತ್ತು ತೊಂಬತ್ತೆರಡರ ಏನು ಕೊಟ್ಟಿದ್ದಾರೆ ಅವರು ನೆಕ್ಸ್ಟ್ ಪ್ರಶ್ನೆ ಅಂದರೆ ಐದುನೂರ ಹತ್ತು ಮತ್ತು ತೊಂಬತ್ತೆರಡರ ಮಸ ಮತ್ತು ಲಸವನ್ನು ಕಂಡುಹಿಡಿದು ಅವುಗಳನ್ನು ತಾಳೆ ನೋಡ್ರಿ ಅಂತ ಅವರು ಹೇಳಿದ್ದಾರೆ.
ಐದುನೂರ ಹತ್ತು ಮತ್ತು ತೊಂಬತ್ತೆರಡರ ಲಸ ಮತ್ತು ಮಸ. ಇವನ್ನ ಮೊದಲನೇದಾಗಿ ನಾವು ಏನು ಮಾಡ್ಕೋಣ, ಐದುನೂರ ಹತ್ತನ್ನು ಅವಿಭಾಜ್ಯ ಅಪವರ್ತನವಾಗಿ ವಿಂಗಡಣೆ ಮಾಡ್ಕೋಣ. ಎರಡನ ಎರಡು ಎರಡಲೆ ನಾಲ್ಕು, ಒಂದು ಉಳಿತೆ, ಎರಡು ಐದಲೆ ಹತ್ತು, ಎರಡು ಐದಲೆ ಹತ್ತು. ಈಗ ಇದು ಮೂರರಲ್ಲೇ ಹೋಗುತ್ತೋ ಇಲ್ವೋ ನೋಡೋಣ. ಮೂರು ಎಂಟ್ಲೆ ಇಪ್ಪತ್ನಾಲ್ಕು, ಒಂದು ಉಳಿತೆ, ಮೂರು ಐದಲೆ ಹದಿನೈದು. ಈಗ ನೋಡ್ರಿ, ಐದು ಒಂದ್ಲೆ ಐದು, ಐದು ಮೂರಲೆ ಐದು ಏಳೆ ಮೂವತ್ತೈದು. ಈಗ ಏನಾಗುತ್ತೆ, ಹದಿನೇಳು ಒಂದ್ಲೆ ಹದಿನೇಳು ಅಂತ ಬರಿಬೋದು. ಎಷ್ಟು? ಎರಡು ಇಂಟು ಮೂರು ಇಂಟು ಐದು ಇಂಟು ಹದಿನೇಳು ಅಂತ ನಾವು ಇದನ್ನು ಬರಿಬೋದು. ಅದೇ ರೀತಿಯಾಗಿ ನಾವು ತೊಂಬತ್ತೆರಡನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಹೆಂಗೆ ವ್ಯಕ್ತಪಡಿಸಬಹುದು ನೋಡ್ರಿ. ಎರಡು ನಾಲ್ಕಲೆ ಎಂಟು, ಎರಡು ಆರ್ಲೆ ಹನ್ನೆರಡು, ಎರಡು ಎರಡಲೆ ನಾಲ್ಕು, ಎರಡು ಮೂರಲೆ ಆರು, ಇಪ್ಪತ್ತ್ಮೂರು ಅಂದರೆ ಇಪ್ಪತ್ತ್ಮೂರು. ಏನು ಸಿಕ್ಕು ನಮಗೆ? ಎರಡು ಇಂಟು ಎರಡು ಇಂಟು ಇಪ್ಪತ್ತ್ಮೂರು ಸಿಕ್ತು. ಅಂದರೆ ಎರಡು ಮೂರು ಎರಡು ಎರಡು ಸತಿ ಸಿಕ್ಕಿದವು ಅಂದರೆ ಎರಡರ ಘಾತ ಎರಡು ಇಂಟು ಇಪ್ಪತ್ತ್ಮೂರು ಸಿಕ್ಕು. ಇಲ್ಲಿ ನಾವೇನು ಮಾಡೋಣ, ಲ ಸಾ ಮತ್ತು ಮ ಸಾವನ್ನು ಕಂಡುಹಿಡಿಯೋಣ. ಲ ಸಾ ಅ ಮತ್ತು ಸಾರಿ ಲ ಸಾ ಐದುನೂರ ಹತ್ತು ಮತ್ತು ತೊಂಬತ್ತೆರಡರ ಲ ಸಾ ಎಷ್ಟು ಬರುತ್ತೆ ಅಂತ ನೋಡೋಣ. ಈಗ ನಮಗೆ ಇವು ಅವಿಭಾಜ್ಯ ಅಪವರ್ತನಗಳಾಗಿ ಗುಣಲಬ್ಧವಾಗಿ ಸಿಕ್ಕಿದಾವೆ. ಲಸ ಕಂಡುಹಿಡಿಬೇಕಾದ್ರೆ ನಾವು ಎರಡು ಕಡೆ ಕಾಮನ್ ಇದ್ದಿದ್ದು ನೋಡಬೇಕು. ಎರಡು ಕಡೆ ಕಾಮನ್ ಇದ್ದಿದ್ದೇನಿದೆ, ಇಲ್ಲೂ ಎರಡಿದೆ, ಇಲ್ಲೂ ಎರಡಿದೆ. ಆದರೆ ನಾವು ಏನು ಮಾಡಬೇಕು, ಘಾತ ಸಂಖ್ಯೆ ಜಾಸ್ತಿ ಇದ್ದಿದ್ದನ್ನು ಬರಿಬೇಕು. ಇಲ್ಲಿ ಎರಡರ ಘಾತ ಒಂದಿದೆ, ಇಲ್ಲಿ ಎರಡರ ಘಾತ ಎರಡಿದೆ. ಅದಕ್ಕಾಗಿ ನಾನು ಏನು ಮಾಡ್ತೀನಿ, ಈಗ ಘಾತ ಸಂಖ್ಯೆ ಜಾಸ್ತಿ ಯಾವುದಿದೆ, ಎರಡರ ಘಾತ ಎರಡಿದೆ, ನಾನು ಅದನ್ನು ಬರಿತೀನಿ. ಆಮೇಲೆ ಮತ್ತೆ ಯಾವ ಕಾಮನ್ ಇದಾವೆ, ಯಾವ ಕಾಮನ್ ಇಲ್ಲ ಅಂದರೆ ಉಳಿದಿದ್ದು ಯಾವುದು, ಮೂರು ಉಳಿತು ಬರದೆ, ಐದು ಉಳಿತು, ಇಂಟು ಐದು ಇಂಟು ಹದಿನೇಳು ಇಂಟು ಇಪ್ಪತ್ತ್ಮೂರು ಅಂತ ನಾನು ಏನು ಮಾಡಿದೆ, ಇಲ್ಲಿ ಬರದೆ. ಈಗ ನೋಡಿರಿ, ಲಸ ಎಷ್ಟು ಬರುತ್ತೆ, ಎರಡರ ಘಾತ ಎರಡು ಅಂದರೆ ನಾಲ್ಕು ಬರುತ್ತೆ, ಇಂಟು ಮೂರು ಬರುತ್ತೆ, ಐದು ಇಂಟು ಹದಿನೇಳು ಇಂಟು ಇಪ್ಪತ್ತ್ಮೂರು. ನೋಡಿ, ನಮಗೆ ನಾಲ್ಕು ಇಂಟು ಮೂರು ಇಂಟು ಐದು ಇಂಟು ಹದಿನೇಳು ಇಂಟು ಇಪ್ಪತ್ತ್ಮೂರು ಮಾಡಿದಾಗ ನಮಗೆ ಎಷ್ಟು ಬರುತ್ತೆ ಲಸ ಅಂತಂದರೆ ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ಅರವತ್ತು ಅನ್ನೋದು ನಮಗೆ ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ಅರವತ್ತು ಅನ್ನೋದು ನಮಗೆ ಇವೆಲ್ಲನೂ ಇಂಟು ಮಾಡಿದಾಗ ನಮಗೆ ಲಸ ಇಷ್ಟ ಸಿಗುತ್ತೆ. ಈಗ ನೋಡಿ, ಮ ಸಾ ಅ ಮ ಸಾ ಎಷ್ಟು, ಐದುನೂರ ಹತ್ತು ಮತ್ತು ತೊಂಬತ್ತೆರಡರ ಮಸಾವನ್ನು ನಾವು ಕಂಡುಹಿಡಿಯಬೇಕಂದ್ರೆ ಈಗ ನೋಡಿ, ಈ ಎರಡು ಎರಡು ಕಡೆ ನಾವು ಏನು ಮಾಡಿದ್ವಿ, ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ವ್ಯಕ್ತಪಡಿಸಿದ್ದೀವಿ. ಎರಡು ಕಡೆ ಏನು ಕಾಮನ್ ಇದೆ ಅಂತ ನೋಡಿ, ಎರಡು ಕಡೆ ಎರಡು ಕಾಮನ್ ಇದೆ. ಈ ಎರಡು ಮತ್ತು ಎರಡರ ಘಾತ ಒಂದು ಮತ್ತು ಎರಡರ ಘಾತ ಎರಡು, ಇವು ಎರಡು ಏನು ಕಾಮನ್ ಇದ್ದಾವೆ. ಈಗ ನಾವು ಮಸ ಕಂಡು ಲಸ ಕಂಡುಹಿಡಿಯಬೇಕಾದ್ರೆ ಏನು ಬರ್ದಿದ್ವಿ, ಏನು ಮಾಡಿದ್ವಿ, ಘಾತ ಸಂಖ್ಯೆ ಜಾಸ್ತಿ ಇದ್ದಿದ್ದನ್ನ ತಗೊಂಡಿದ್ವಿ. ಈಗ ಲ ಸಾ ಕಂಡು ಮ ಸಾ ಕಂಡು ಹಿಡಿಬೇಕಾದ್ರೆ ನಾವು ಏನು ಮಾಡಬೇಕು, ಎರಡು ಕಡೆ ಕಾಮನ್ ಇದ್ದಿದ್ದನ್ನ ನೋಡಬೇಕು. ಘಾತ ಸಂಖ್ಯೆ ಯಾವ್ದು ಕಡಿಮೆ ಇದೆ, ಎರಡರ ಘಾತ ಒಂದು ಇದೆ, ಘಾತ ಸಂಖ್ಯೆ ಕಡಿಮೆ ಇದೆ, ಅದಕ್ಕಾಗಿ ನಾನು ಎರಡು ತಗೊಂಡೆ. ಅಂದರೆ ಏನು, ಮ ಸಾ ಎಷ್ಟು ಬಂತು ನಮಗೆ, ಎರಡು ಬಂತು. ಈಗ ನಾವು ಏನು ಕಣ್ ಏನು ಬರಿಬೇಕಂತಂದರೆ ಇಲ್ಲಿ ನೋಡಿ, ಏನು ಹೇಳಿದಾರೆ ಅವರು? ಲ ಸಾ ಇಂಟು ಮ ಸಾ is equal to A into ಮ ಬಿ ಮಾಡಿ ತಾಳೆ ನೋಡಿ ಅಂತ ಹೇಳಿದ್ದಾರೆ. ಲ ಸಾ ಎಷ್ಟು ಬಂದಿದೆ ನಮಗೆ? ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ಅರವತ್ತು ಬಂದಿದೆ. ಮ ಸಾ ಎಷ್ಟು ಬಂದಿದೆ? ಎರಡು ಬಂದಿದೆ. ಎ ಅಂದರೆ ಏನು? ಐದುನೂರ ಹತ್ತು. ಬಿ ಅಂದರೆ ಏನು? ತೊಂಬತ್ತೆರಡು. ಈಗ ನೋಡಿ, ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ಅರವತ್ತು ಇಂಟು ಎರಡು, ಝೀರೋ, ಆರು ಎರಡಲೆ ಹನ್ನೆರಡು, ನಾಲ್ಕು ಎರಡಲೆ ಎಂಟು ಒಂಬತ್ತು, ಮೂರೆರಡಲೆ ಆರು, ಎರಡೆರಡಲೆ ನಾಲ್ಕು, ನಲ್ವತ್ತಾರು ಸಾವಿರದ ಒಂಬತ್ನೂರ ಇಪ್ಪತ್ತು ಬಂತು. ಐದುನೂರ ಹತ್ತು ಇಂಟು ತೊಂಬತ್ತೆರಡು ಮಾಡಿದಾಗನೂ ಎಷ್ಟು ಬರುತ್ತೆ ನಮಗೆ? ನಲ್ವತ್ತಾರು ಸಾವಿರದ ಒಂಬತ್ನೂರ ಇಪ್ಪತ್ತು ಅನ್ನೋದು ಒಂದು ಬರುತ್ತೆ. ಅಂದರೆ ಲಸ ಇಂಟು ಮಸ ಮಾಡಿದಾಗ ನಾಲ್ಕು ಸಾವಿರ ನಲ್ವತ್ತಾರು ಸಾವಿರದ ಒಂಬತ್ನೂರ ಇಪ್ಪತ್ತು ಬಂತು. ಐದುನೂರ ಹತ್ತು ಇಂಟು ತೊಂಬತ್ತೆರಡು ಮಾಡಿದಾಗ ನಮಗೆ ಎಷ್ಟು ಬಂತು? ನಲ್ವತ್ತಾರು ಸಾವಿರದ ಒಂಬತ್ನೂರ ಇಪ್ಪತ್ತು ಅನ್ನೋದೊಂದು ನಮಗೆ ಆನ್ಸರ್ ಇಲ್ಲಿ ಸಿಕ್ತಂತ ನಾವು ಹೇಳ್ಬೋದು. ಅಂದರೆ ಸಮ ಬಂದಿದ್ದಾವೆ ಅಂತ ನಾವು ಹೇಳ್ಬೋದು. ಇಲ್ಲೇ ನೋಡಿ, ಐದುನೂರ ಹತ್ತು ಇಂಟು ತೊಂಬತ್ತೆರಡು, ಸೊನ್ನೆ ತೊಂಬತ್ತೆರಡು ಅಂದರೆ ತೊಂಬತ್ತೆರಡು, ತೊಂಬತ್ತೆರಡು ಐದಲೇ ಎಷ್ಟು? ಐದು ಎರಡಲೇ ಹತ್ತು, ಒಂಬತ್ತೈದಲೇ ನಲ್ವತ್ತೈದು, ಒಂದು ನಲ್ವತ್ತಾರು, ಒಂಬತ್ತ ಕುಡಿಸಿದರೆ ನಲ್ವತ್ತಾರು ಸಾವಿರದ ನಲ್ವತ್ತಾರು ಸಾವಿರದ ಒಂಬತ್ನೂರ ಇಪ್ಪತ್ತು. ಇದನ್ನು ಗುಣಿಸಿದಾಗೂ ಇಷ್ಟೇ ಬಂತು, ಇದನ್ನು ಗುಣಿಸಿದಾಗೂ ನಮಗೆ ಇಷ್ಟೇ ಬಂತು. ಅಂದರೆ ಏನು ಬರಿಬೋದು ನಾವು? ತಾಳೆ ನೋಡಲಾಗಿದೆ ಅಂತ ಬರಿಬೋದು. ತಾಳೆ ನೋಡಲಾಗಿದೆ ಅಂತ ಬರಿಬೋದು. ಈಗ ಎರಡು ಎಷ್ಟಿದು? ಎರಡನೇ ಪ್ರಶ್ನೆ ಆಯಿತು. ಈಗ ಅವರ ಮೂರನೇ ಪ್ರಶ್ನೆ ಏನು ಕೇಳಿದಾರಂತಂದರೆ ಮುನ್ನೂರ ಮೂವತ್ತಾರು ಮತ್ತು ಐವತ್ನಾಲ್ಕು ಅಂತ ಹೇಳಿದಾರೆ. ಮೂರನೇ ಪ್ರಶ್ನೆ ಏನು ಕೇಳಿದ್ದಾರೆ? ಮುನ್ನೂರ ಮೂವತ್ತಾರು ಮತ್ತು ಐವತ್ನಾಲ್ಕರ ಲಸ ಮತ್ತು ಮಸವನ್ನು ಕಂಡುಹಿಡಿದು ಏನದು ಲಸ ಇಂಟು ಮಸ is equal to ಆ ಎರಡು ಸಂಖ್ಯೆಗಳ ಗುಣಲಬ್ಧವನ್ನು ತಾಳೆ ನೋಡಿ ಅಂತ ಅವರು ಹೇಳಿದ್ದಾರೆ. ಇವನ್ನ ಮತ್ತೆ ಏನು ಮಾಡೋಣ? ಮೊದಲನೇದಾಗಿ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸೋಣ. ಮುನ್ನೂರ ಮೂವತ್ತಾರು ನೋಡಿ, ಎರಡು ಒಂದಲೇ ಎರಡು, ಎರಡು ಆರ್ಲೆ ಹನ್ನೆರಡು, ಎರಡು ಎಂಟ್ಲೆ ಹದಿನಾರು, ಎರಡು ಎಂಟ್ಲೆ ಹದಿನಾರು, ಎರಡು ನಾಲ್ಕಲೆ ಎಂಟು, ಎರಡು ನಾಲ್ಕಲೆ ಎಂಟು, ನಾಲ್ಕು ಒಂದಲೇ ಎರಡು ಎರಡಲೆ ನಾಲ್ಕು, ಆಮೇಲೆ ಎರಡು ಎರಡಲೆ ನಾಲ್ಕು, ಎರಡು ಒಂದಲೇ ಒಂದು, ಮೂರು ಏಳೇ ಇಪ್ಪತ್ತೊಂದು, ಏಳು ಒಂದಲೇ ಏಳು. ಇದನ್ನು ನಾವು ಹೆಂಗೆ ಬರಿಬೋದು? ಅವಿಭಾಜ್ಯ ಅಪವರ್ತನಗಳ ಎರಡು ಇಂಟು ಎರಡು ಇಂಟು ಎರಡು ಇಂಟು ಎರಡು ಇಂಟು ಮೂರು ಇಂಟು ಏಳು ಅಂತ ನಾವು ಬರಿಬೋದು. ಇದು ನೋಡಿ, ಒಂದು ಎರಡು ಮೂರು ನಾಲ್ಕು, ಎಷ್ಟು ಸಿಕ್ಕಿದಾವೆ? ಎರಡು ನಾಲ್ಕು ಸಿಕ್ಕಿದಾವೆ ಅಂದರೆ ಎರಡರ ಘಾತ ನಾಲ್ಕು, ಮೂರು ಇಂಟು ಏಳು.
ಎಷ್ಟಾಗುತ್ತೆ ಇದು? ಮುನ್ನೂರ ಮೂವತ್ತಾರು. ಈ ರೀತಿಯಾಗಿ ನಾವು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಮುನ್ನೂರ ಮೂವತ್ತಾರನ್ನ ನಾವು ಏನು ಮಾಡಿದ್ವಿ, ವ್ಯಕ್ತಪಡಿಸಿದ್ವಿ. ಅದೇ ರೀತಿಯಾಗಿ ನಾವು ಐವತ್ನಾಲ್ಕನ್ನು ವ್ಯಕ್ತಪಡಿಸೋಣ. ಎರಡು ಎರಡಲೇ ನಾಲ್ಕು, ಎರಡು ಏಳೇ ಹದಿನಾಲ್ಕು, ಮೂರೊಂಬತ್ತಲೇ ಇಪ್ಪತ್ತೇಳು, ಮೂರು ಮೂರಲೇ ಒಂಬತ್ತು, ಮೂರೊಂದಲೇ ಮೂರು. ಇಲ್ಲಿ ನಮ್ಗೆ ಯಾವ್ಯಾವ ಸಂಖ್ಯೆ ಸಿಕ್ಕು? ಎರಡು ಇಂಟು ಮೂರು ಇಂಟು ಮೂರು ಇಂಟು ಮೂರು, ಎರಡು ಇಂಟು ಮೂರು ಎಷ್ಟು ಸಿಕ್ಕಿದಾವೆ? ಮೂರು ಸಿಕ್ಕಿದಾವೆ ಅಂದರೆ ಒಂದು ಎರಡು ಮೂರು, ಮೂರರ ಘಾತ ಮೂರು ಅಂದರೆ ಎಷ್ಟು ಬರುತ್ತಿಲ್ಲಿ? ಐವತ್ನಾಲ್ಕು ಅಂತ ಸಿಕ್ತು. ಈಗ ನಾವು ಏನು ಮಾಡೋಣ, ಲಸ ಮತ್ತು ಮಸವನ್ನು ಕಂಡುಹಿಡಿಯೋಣ. ಲಸ ಅ ಮುನ್ನೂರ ಮೂವತ್ತಾರು ಮತ್ತು ಐವತ್ನಾಲ್ಕರ ಲಸ ಎಷ್ಟು ಬರುತ್ತೆ? ಇಲ್ಲಿ ನೋಡಿ, ಎರಡು ಕಡೆ ಕಾಮನ್ ಇದ್ದಿದ್ದು ನೋಡಬೇಕು. ಯಾವಿದಾವೆ? ಎರಡರ ಘಾತ ಎರಡು, ಎರಡು ಕಾಮನ್ ಇದ್ದಾವೆ. ಅದರಲ್ಲಿ ಘಾತ ಸಂಖ್ಯೆ ಜಾಸ್ತಿ ಇದ್ದಿದ್ದನ್ನ ಬರಿಬೇಕು. ಇಲ್ಲಿ ಏನೂ ಇಲ್ಲ ಅಂದರೆ ಎರಡರ ಘಾತ ಒಂದಿರುತ್ತೆ, ಎರಡರ ಘಾತ ಇಲ್ಲಿ ನಾಲ್ಕಿದೆ. ಅಂದರೆ ನಾವು ಘಾತ ಸಂಖ್ಯೆ ಜಾಸ್ತಿ ಇದ್ದಿದ್ದನ್ನ ನಾವು ಬರಿಬೇಕಂದ್ರೆ ನಾನು ಯಾವ್ದು ತಗೋತೀನಿ? ಎರಡರ ಘಾತ ನಾಲ್ಕು ತಗೋತೀನಿ ಇಂಟು. ಆಮೇಲೆ ಮತ್ತೆ ಯಾವ ಕಾಮನ್ ಇದ್ದಾವೆ? ಇಲ್ಲೂ ಮೂರಿದೆ, ಇಲ್ಲೂ ಇಲ್ಲೂ ಏನಿದೆ? ಮೂರಿದೆ. ಅದಕ್ಕಾಗಿ ನಾ ಏನು ತಗೋಬೇಕು? ಘಾತ ಸಂಖ್ಯೆ ಜಾಸ್ತಿ, ಇಲ್ಲಿ ಮೂರಿದೆ ಅಂತಂದರೆ ಮೂರರ ಘಾತ ಒಂದು ಬರುತ್ತೆ. ಹಾಗಾಗಿ ನಾ ಏನು ತಗೋತೀನಿ? ಘಾತ ಸಂಖ್ಯೆ ಮೂರರ ಘಾತ ಮೂರು ಇದು ಜಾಸ್ತಿ ಇದೆ, ಅದಕ್ಕಾಗಿ ನಾನು ಏನು ತಗೋತೀನಿ? ಮೂರರ ಘಾತ ಮೂರು ಅಂತ ತಗೋತೀನಿ. ಮತ್ತೆ ಯಾವ್ದು ಉಳಿತಪ್ಪ? ಏಳು ಅನ್ನೋದು ಉಳಿತು. ಅದನ್ನು ನಾ ಏನು ಮಾಡ್ಬೇಕಿಲ್ಲಿ ಬರ್ಕೋಬೇಕು. ಎರಡರ ಘಾತ ನಾಲ್ಕು ಅಂದರೆ ಎರಡು ಎರಡಲೆ ಎರಡನ್ನ ನಾಲ್ಕು ಸರಿ ಗುಣಿಸ್ಬೇಕು. ಎರಡು ಎರಡಲೆ ನಾಲ್ಕು, ನಾಲ್ಕು ಎರಡಲೆ ಎಂಟು, ಎಂಟು ಎರಡಲೆ ಹದಿನಾರು. ಮೂರರ ಘಾತ ಮೂರು ಅಂದರೆ ಮೂರನ್ನ ಮೂರು ಸರ್ತಿ ಗುಣಿಸ್ಬೇಕು. ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ ಇಪ್ಪತ್ತೇಳು ಇಂಟು ಏಳು ಅಂತ ನಾವು ಹೇಳ್ಬೋದು. ಈಗ ಲ ಏನದು ಮುನ್ನೂರ ಮೂವತ್ತಾರು ಮತ್ತು ಐವತ್ನಾಲ್ಕರ ಲಸ ಯಾವಾಗ ಬರುತ್ತೆ? ಹದಿನಾರು ಇಂಟು ಇಪ್ಪತ್ತೇಳು ಇಂಟು ಏಳು ಮಾಡಿದಾಗ ಲಸ ಎಷ್ಟು ಬರುತ್ತೆ? ಮೂರು ಸಾವಿರದ ಮೂರು ಸಾವಿರದ ಇಪ್ಪತ್ನಾಲ್ಕು. ಇವನ್ನ ಗುಣಿಸಿದಾಗ ಹದಿನಾರು ಇಂಟು ಇಪ್ಪತ್ತೇಳು ಇಂಟು ಏಳು ಮಾಡಿದಾಗ ಎಷ್ಟು ಬರುತ್ತೆ? ಮೂರು ಸಾವಿರದ ಇಪ್ಪತ್ನಾಲ್ಕು ಅನ್ನೋದು ಏನು ಬರುತ್ತೆ? ಲಸ ಬರುತ್ತೆ. ಅದೇ ರೀತಿಯಾಗಿ ಮಸಾವನ್ನ ನೋಡೋಣ. ಈಗ ಮಸಾವನ್ನ ಕಂಡುಹಿಡಿಬೇಕಾದ್ರೆ ನಾವು ಎರಡು ಕಡೆ ಕಾಮನ್ ಇದ್ದಿದ್ದೇನಿದೆ? ಎರಡು ಕಾಮನ್ ಇದೆ, ಇಲ್ಲೂ ಎರಡಿದೆ, ಇಲ್ಲೂ ಎರಡಿದೆ. ಆದರೆ ಘಾತ ಸಂಖ್ಯೆ ಕಡಿಮೆ ಇದ್ದದನ್ನ ಬರಿಬೇಕು ಮಸ ಕಂಡುಹಿಡಿಬೇಕಾದ್ರೆ. ಇಲ್ಲಿ ಎರಡರ ಘಾತ ನಾಲ್ಕಿದೆ, ಇಲ್ಲಿ ಎರಡರ ಘಾತ ಒಂದಿದೆ. ಇಲ್ಲ ಏನು ಘಾತ ಸಂಖ್ಯೆ ಯಾವ್ದು ಕಡಿಮೆ ಇದೆ? ಇದು ಎರಡರ ಘಾತ ಒಂದು, ಇದನ್ನ ನಾ ಬರಿತೀನಿ. ಮತ್ತೆ ಯಾವ ಕಾಮನ್ ಇದಾವೆ? ಮೂರು ಕಾಮನ್ ಇದೆ, ಆದರೆ ಘಾತ ಸಂಖ್ಯೆ ಕಡಿಮೆ ಇದ್ದಿದ್ದನ್ನ ಬರಿಬೇಕು. ಇಲ್ಲಿ ಮೂರರ ಘಾತ ಮೂರಿದೆ, ಘಾತ ಸಂಖ್ಯೆ ಜಾಸ್ತಿ ಆಗುತ್ತೆ. ಇಲ್ಲಿ ಮೂರರ ಘಾತ ಒಂದಿದೆ, ಅದಕ್ಕಾಗಿ ನಾನು ಏನು ತಗೋತೀನಿ? ಇಂಟು ಮೂರು ಬರಿತೀನಿ. ಇಲ್ಲಿ ಏಳು ಉಳಿಯುತ್ತೆ. ಲಸಾದಲ್ಲಿ ಮಾತ್ರ ಉಳಿದಿದ್ದು ಎಲ್ಲಾನು ಬರಿಬೇಕು. ಮಸಾದಲ್ಲಿ ಕಾಮನ್ ಇದ್ದಿದ್ರದ್ದು ಘಾತ ಸಂಖ್ಯೆ ಕಡಿಮೆ ಇದ್ದಿದ್ದು ಮಾತ್ರ ನಾವು ಬರಿಬೇಕು. ಎಷ್ಟಾಗುತ್ತೆ? ಮ ಸಾ ಆರಾಗುತ್ತೆ. ಲ ಸಾ ಎಷ್ಟು ಬರುತ್ತೆ? ಮೂರು ಸಾವಿರದ ಇಪ್ಪತ್ನಾಲ್ಕು ಅನ್ನೋದೇನು ಬರುತ್ತೆ? ಲ ಸಾ ಬರುತ್ತೆ. ಈಗ ನಾವು ಫಾರ್ಮುಲಾ ಹಾಕೋಣ ಏನಂತ ಹೇಳಿ, ಲ ಸಾ ಅ ಇಂಟು ಮ ಸಾ ಅ is equal to A into B. ಈಗ ನೋಡಿ, ಲ ಸಾ ಸಿಕ್ಕಿದೆ ಮೂರು ಸಾವಿರದ ಇಪ್ಪತ್ನಾಲ್ಕು ಇಂಟು ಆರು ಸಿಕ್ಕಿದೆ. ಎ ಅಂದರೆ ಏನು? ಮುನ್ನೂರ ಮೂವತ್ತಾರು ಇಂಟು ಬಿ ಅಂದರೆ ಏನು? ಐವತ್ನಾಲ್ಕು. ಈಗ ನೋಡಿ ಇವನ್ನ ಇಂಟು ಮಾಡೋಣ. ಮೂರು ಸಾವಿರದ ಇಪ್ಪತ್ನಾಲ್ಕು ಇಂಟು ಆರು, ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಆರು ಎರಡಲೆ ಹನ್ನೆರಡು, ಹದಿನಾಲ್ಕು, ಆರು ಆರು ಸೊನ್ನೆಲೆ ಸೊನ್ನೆ, ಒಂದು ಉಳಿತೆ, ಮೂರಾರಲೆ ಹದಿನೆಂಟು. ಎಷ್ಟು? ಹದಿನೆಂಟು ಸಾವಿರದ ಒಂದುನೂರ ನಲ್ವತ್ನಾಲ್ಕು ಇಲ್ಲಿ ಸಿಕ್ತು. ಈಗ ನೀವು ಮೂರು ಸಾವಿರ ಸಾರಿ ಮುನ್ನೂರ ಮೂವತ್ತಾರು ಇಂಟು ಐವತ್ನಾಲ್ಕು ಮಾಡಿದಾಗ ಕೂಡ ನಮ್ಗೆ ಎಷ್ಟು ಬರುತ್ತೆ? ಹದಿನೆಂಟು ಸಾವಿರದ ಒಂದುನೂರ ನಲ್ವತ್ನಾಲ್ಕು ಸಿಗುತ್ತೆ. ನೀವು ಮಾಡಿ ಗುಣಾಕಾರ ಮಾಡಿ ನೋಡಿ, ಅಷ್ಟೇ ಬರುತ್ತೆ. ಅಂದರೆ ಏನು? ತಾಳೆ ನೋಡಲಾಗಿದೆ ಅಂತ ನಾವು ಹೇಳ್ಬೋದು.